ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ನಮ್ಮ ಮನೆಯಲ್ಲಿ ನಾನು ಆಂಜನೇಯ ಸ್ವಾಮಿಯ ಒಂದು ರಂಗೋಲಿಯನ್ನು ಹಾಕಿದ್ದೆ ಒಂದು ಹನುಮದ್ವ್ರತ ನಿಮಿತ್ತ.
ಈ ನಮ್ಮ.
ಯಾವ ಥರ ಆಗೈತಿ ಅಂತ ಕಮೆಂಟ್ ಹಾಕ್ರಿ. ಮತ್ತು ಬೇಗ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ನನಗೆ ಟೈಮ್ ಆಗಿಲ್ಲ. ದೇವಸ್ಥಾನಕ್ಕೆ ಹೋಗಿದ್ದೆ, ಬರೋಷ್ಟ್ರಲ್ಲಿ ಟೈಮ್ ಆಯಿತು. ಈಗ ರಂಗೋಲಿಯನ್ನು ಬಿಡಿಸೋಣ. ಏನಂದರೆ ಹನುಮತ್ ಸುಳಾದಿ ಅಥವಾ ಶ್ಲೋಕ ಏನಾದರೂ ಹೇಳ್ಕೊಂಡು ರಂಗೋಲಿಯನ್ನು ಬಿಡಿಸ್ಬೋದು ನೋಡಿರಿ. ನಾನೀಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ, ವಿಡಿಯೋ ಪೂರ್ತಿ ನೋಡಿ. ಕೋತಿಯಾದರೆ ಬಿಡೆನೋ ಬರುಪರಿ ಭೂತಳದೋಳು ಪಾರ್ಯಾಡಲು ಬಿಡೆನೋ, ಖ್ಯಾತಿ ತೊರೆದು ಕಚ್ಚೂಟ ಹಾಕಲು ಬಿಡೆನೋ, ಚಾತುರ ಬಿಟ್ಟರೆ ಬಿಡೆನೋ ನಾ ಬಿಡೇನೋ, ಭೀತಿ ಬೀರಲು ಬಿಡೇನೋ, ಮಾತು ಮಾತಿಗೆ ಹಲ್ಲು ತೋರಲು ಬಿಡೇನೋ, ಗಾತುರ ಗಗನಕ್ಕೆ ಬೆಳೆಸಲು ಬಿಡೇನೋ, ಕೋತಿ ಸೇವಿಸಲು ಬಿಡೇನೋ, ಆತುರದಲ್ಲಿ ವನದಿ ಲಂಘಿಸಿದರೆ ಬಿಡೆ, ಆತರುಗಳ ಕಿತ್ತಲು ಬಿಡೇನೋ, ವೀತಿಹೋತ್ರನ ಬಾಲದಲ್ಲಿ ಇಟ್ಟರೆ ಬಿಡೆ, ಜಾತಿ ಧರ್ಮವ ಬಿಟ್ಟರೆ ಬಿಡೇನೋ, ಈ ತೆರದಲ್ಲಿ ನೀನು ಇದ್ದರೇನಯ್ಯ ಬೆನ್ನಾತು ಕೇಳುವುದು ನಾ ಬಿಡಬಲ್ಲೆನೆ. ತಾತ ಇನ್ನಿದರಿಂದ ಆವಾದರೂ ಬರಲಿ, ದಾತ ಮತ್ತಿದರಿಂದ ಏನಾದರಾಗಲಿ, ಸೋತು ಹಿಂದೆಗದು ಪೋತರೆ ನಿನ್ನ ಪಾದದಾಣೆ, ಯಾತಕ್ಕೆ ಸಂಶಯವೋ ಬಿಡೆನೋ ಬಿಡೇನೋ, ಕದ್ದೋತ ಮಂಡಲ ಪೋಗಲು ಬಿಡೇನೋ. ಮಾತು ಪೊಳ್ಳಾದರೆ ನೂರೊಂದು ಕುಲ ಎನ್ನ ಗೋತ್ರದವರಿಗೆ ಗತಿ ಎಲ್ಲೆದೋ, ವಾತನ್ನ ಮಗ ವಾತ ಆತನ್ನ ರೂಪವ ಗಾತುರದಲ್ಲಿ ನಿನ್ನೊಳಗೆ ತೋರೋ. ಜ್ಯೋತಿರ್ಮಯ ರೂಪ ವಿಜಯ ವಿಠ್ಠಲರೇಯನ, ದೂತ ದುರ್ಜನಹಾರಿ ದುಃಖ ನಿವಾರಿ. ಭೂತದೊಳಗೆ ಇದ್ದ ಭೂಮಿ ಸುತ್ತಲು ಬೀಡೆ, ಭೀತಿ ನಾಮವನ್ನು ಇಟ್ಟುಕೊಂಡರೆ ಬೀಡೆ, ನೀ ತಿರಿದುಂಡರೆ ಬಿಡೆನೋ ಬಿಡೆನೋ. ಆ ರಾಶಿಗಳಿಗೆ ಸೋತು ಅಡವಿ ಸೇರಲು ಬಿಡೆನೋ, ಸೋತು ಮತನ ಬಿಟ್ಟು ಅಡಗಿ ಮಾಡ. ಘಾತಕ ನೀನಾಗಿ ಕುಲವ ಕೊಂದರೆ ಬಿಡೆ, ಮಾತುಗಾರಿಕೆಯಿಂದ ಯತಿಯಾದರೆ ಬಿಡೆನೋ. ಪ್ರೀತ ಸಲಹೋ ಎನ್ನ ಸಾಕದಿದ್ದರೆ ನಿನ್ನ ಪೋತುರೇ ದ್ವಿತೀಯೇಶನೆಂದು ಪೊಗಳಲ್ಯಾಕೆ. ನಾಥನಲ್ಲಿ ನಿನ್ನ ಮಂತ್ರಿತನವೇನೋ. ಪೋತ ಭಾವ ನಮ್ಮ ವಿಜಯ ವಿಠ್ಠಲರೇಯನ, ಆತು ಮನದೊಳಗಿಟ್ಟ ಭಾರತೀ ರಮಣ. ಭಾರವೇ ನಾನೊಬ್ಬ ಶರಣ ನಿನಗಲ್ಲವೇ, ಬಾರಿ ಬಾರಿಗೆ ನಿನ್ನ ಐಹಿಕ ಸೌಖ್ಯ ಮೀರದೆ ಕೊಡು ಎಂದು ಬೇಡಿ ಬ್ಯಾಸರಿಸುವ ವಿಸ್ತಾರವಾಗಿ ಗುರುವೇ ಕಾಡಿದೇನೆ. ಧಾರುಣಿಯೊಳು ಪುಟ್ಟಿ ಪಾರುಗಾಣದ ಸಂಸಾರ ಹೇಯವೆಂದು ಕೇಳಿ ಕೇಳಿ ನಿನಗೆ ದೂರಿದೆನೋ ಇದು ದೈನ್ಯದಿಂದಲೀ. ವಿಚಾರಿಸಿದರೊಳಿತೆ ಇಲ್ಲದಿದ್ದರೆ ಲೇಸೆ. ಸಾರಿ ಸಾರಿಗೆ ನಿನ್ನ ಸೌಭಾಗ್ಯ ಚರಣವ ತೋರಿಸಿ ಧನ್ಯನ್ನ ಮಾಡೆಂದೇನೋ. ಕಾರುಣ್ಯದಲ್ಲಿ ಕೈಟಭಾರಿಯ ಪ್ರಿಯನೇ, ಆರನ್ನು ಕಾಣೇನೋ ನಿನ್ನ ವಿನಃ. ಕೀರುತಿ ಅಪಕೀರ್ತಿ ನಿನ್ನದಯ್ಯ. ವಾರಣಾವರವಂದ್ಯ ವಿಜಯ ವಿಠಲರೇಯನ ಸೇರುವ ಪರಿಮಾಡೋ ತಾರತಮ್ಯ ಭಾವದಲ್ಲಿ. ನೀನು ಒಲಿಯೆ ಹರಿ ತಾನೇ ಒಲಿವನಯ್ಯ, ನೀನು ಮುನಿದೊಡೆ ಹರಿ ತಾನೇ ಮುನಿವನು. ಏನೆಂಬೆ ನಿನ್ನ ಮೇಲಣಕ ಹರಿಕಾರುಣ್ಯ, ನೀನಲ್ಲದಿಲ್ಲದ ಸ್ಥಾನದಿ ತಾನಿಲ್ಲ. ಪ್ರಾಣೇಶ ನಮೋ ನಮೋ ನಿನ್ನ ಪಾದಾಬ್ಜಕ್ಕೆ, ವಾನರೇಶ ಸುಗ್ರೀವ ವಾಲಿ ಸಾಕ್ಷಿ. ಜ್ಞಾನೇಶ ಭಕ್ತಿ ವಿರಕ್ತೇಶ ಅಮರೇಶ ಆನಂದ ಆನಂದ ಮೂರುತಿ ಗುರುರಾಯ. ಪಾಣಿಗ್ರಹಣ ಮಾಡೋ ಪತಿತ ಪಾವನ ದೇವ, ಪ್ರಾಣೇಂದ್ರಿಯಗಳು ದೇಹ ಚೇತನ ಚಿತ್ತವ. ಧ್ಯಾನ ಮಾಡಲಿ ಸರ್ವ ನಿನ್ನ ದೀವನೆಂದು ನೀನೆರೆಲವಾಗ ಅನ್ಯಜರನಿಗೆ ಮತ್ತಾನು ಭಿನ್ನಪೇನೆ ದೇಹ ತ್ಯಾಗವಾಗಿ. ಶ್ರೀನಾಥ ವಿಜಯ ವಿಠಲರೇಯನ ಪಾದರೇಣು ಧರಿಸುವ ಸರ್ವರುದ್ಧಾರಿ. ಎಲ್ಲ ಕಾಲದಲ್ಲಿ ನಿನ್ನ ಭಕ್ತಿ ಇಷ್ಟ ಸಲ್ಲಲಿತ ಮನುಜರ ಪಾದಪಾಂಶ.
ಶಿರದಲ್ಲಿ ಧರಿಸುವಂತೆ ಸಂತತ ಮತಿಯಿತು. ಬಲ್ಲಿದ ಕಾಮ ಬಿಡಿಸು ಬಲವಂತ ಗುಣವಂತ. ಬಲ್ಲವ ಭವದೂರ ನೀನೇ ಗತಿಯೋ ಜಗದೊಲ್ಲಭ ಮುಂದಣ ಪ್ರಾ ವಾಣೀಶ ಸುಖಪೂರ್ಣ ಅಲ್ಲದಿದ್ದರೆ ಎನ್ನ ಕಾವ ಕರುಣೆಯ ಕಾಣೆ. ಮಲ್ಲಮರ್ದನ ನಮ್ಮ ವಿಜಯ ವಿಠಲರೇಯನ ನಿಲ್ಲಿಸಿ ಮನದಲ್ಲಿ ಪ್ರತಿಕೂಲವಾಗದೆ. ಅನಂತ ಜನುಮಕ್ಕೆ ನೀನೇ ಗುರು ಎಂಬ ಜ್ಞಾನವೇ ಕೊಡು ಜೀಯ ವಿಜಯ ವಿಠಲದಾಸ. ಅನಂತ ಜನುಮಕ್ಕೆ ನೀನೇ ಗುರು ಎಂಬ ಜ್ಞಾನವೇ ಕೊಡು ಜೀಯ ವಿಜಯ ವಿಠಲದಾಸ. ನೋಡ್ರಿ, ಈ ಥರ ಬರ್ತದೆ. ಮತ್ತು ಇದನ್ನು ಏನಂದ್ರೆ ಮುಖ್ಯ ಪ್ರಾಣ ದೇವರ ಸ್ತೋತ್ರ ಅಂತ ಕೂಡ ಕರೀತಾರೆ. ಆಂಜನೇಯನ ಒಂದು ಸುಳಾದಿ ಇದು, ವಿಜಯ ವಿಠಲ ದಾಸರು ರಚಿಸಿರುವಂಥದ್ದು. ಇದನ್ನು ಎಲ್ಲ ಆಲ್ಮೋಸ್ಟ್ ಹೇಳ್ತಾರೆ ಅನ್ಕೊತೀನಿ, ಗೊತ್ತಿರ್ಬೋದೇನೋ ನಿಮಗೂ. ಇಲ್ಲಿ ಕಾಲು ಅದನ್ನು ನಾನು ಆಂಜನೇಯಂದು ಪಾದವನ್ನು ತೆಗಿತಾ ಇದ್ದೀನಿ ಮತ್ತು ಬಾಲವನ್ನು ತೆಗಿತಾ ಇದ್ದೀನಿ. ನಮ್ಮ ಚೋಟು ಅದನ್ನು ಸ್ವಲ್ಪ ಹೊಳ್ಳಿಸ್ಬಿಟ್ಟಾನ, ನೋಡೇ ಇಲ್ಲ ನಾನು. ಆ ನಂತರ ನೋಡಿದೆ ನೋಡಿರಿ. ಆಮೇಲೆ ನೋಡಿರಿ ಪೂರ್ತಿ ರಂಗೋಲಿ ಆದಮೇಲೆ ಗೊತ್ತಾಗುತ್ತಾ. ಅದು ಸ್ವಲ್ಪ ಸರ್ಸಿರೋದ್ರಿಂದ ಕ್ಯಾಮ್ರಾ, ಸಾರಿ ಫ್ರೆಂಡ್ಸ್, ಅದು ಆಂಜನೇಯನ ಬಾಲವನ್ನು ತೆಗಿತಾ ಇದ್ದೆ ನಾನು. ಪೂರ್ತಿ ಆದಮೇಲೆ ನೋಡಿರಿ, ಅದನ್ನು ಹೇಳ್ಕೋತನ ನೀವು ರಂಗೋಲಿಯನ್ನು ಬಿಡಿಸ್ಬೋದು. ನನಗೆ ಬರೋ ಥರ ಸ್ವಲ್ಪ ಇದನ್ನು ಮಾಡ್ಕೊಂಡು ಬಿಡಿಸಿದ್ದೀನಿ ನೋಡಿರಿ, ಹೆಂಗೆ ಅನ್ಸುತ್ತೆ ಗೊತ್ತಿಲ್ಲ. ನೋಡಿರಿ, ಕೆಳಗಡೆ ಗದೆ ತೆಗಿತಾ ಇದ್ದೀನಿ. ಇದು ನಮಸ್ಕಾರ ಮಾಡುವಂಥ ಒಂದು ಆಂಜನೇಯ ಸ್ವಾಮಿ ಆ ಥರ ಒಂದು ನೋಡಿರಿ. ಜೈ ಶ್ರೀರಾಮ್ ಅಂತ ಬರೆದಿದ್ದೆ, ನಮ್ಮ ಚೋಟು ಅದನ್ನು ಇದನ್ನು ಮಾಡಿದ, ಹಾಗಾಗಿ ಅದನ್ನು ತೋರಿಸಿಲ್ಲ ನಾನು. ಇದು ನೋಡಿರಿ, ಒಂದು ಗದೆಯನ್ನು ತೆಗಿತಾ ಇದ್ದೀನಿ, ಪೂರ್ತಿ ಕಾಣಿಸಿಲ್ಲ. ಆ ನಂತರ ಅದನ್ನು ಕರೆಕ್ಟ್ ಮಾಡಿದೆ ನೋಡಿರಿ. ಬಾಲ ಮತ್ತು ಇದು ಮೇಲೆಲ್ಲ ರಂಗೋಲಿ ಹಾಕಿಬಿಟ್ಟಾನ ಅಲ್ಲಲ್ಲಲ್ಲೇ, ಮಾ ಎಲ್ಲದಕ್ಕೂ ಒಟ್ಟು ತಾನೂ ಮಾಡ್ತಾನೆ. ಹೀಗಾಗಿ ನೋಡಿರಿ, ಈ ಥರ ಒಂದು ರಂಗೋಲಿಯನ್ನು ತೆಗೆದೆ ನಾನು. ಯಾವ ಥರ ಆಗೈತಿ ಅಂತ ಹೇಳ್ರಿ. ಮತ್ತು ಈ ರಂಗೋಲಿಗೆ ಅರಶಿನ ಕುಂಕುಮ ಎಲ್ಲ ಏರಿಸ್ಬೋದು. ಮತ್ತು ಈ ಸುಳಾದಿ ನೋಡಿರಿ, ನೀವು ಶನಿವಾರ ದಿವಸ ಮತ್ತು ಆಂಜನೇಯಂದು ಏನಾದರೂ ಸ್ಪೆಷಲ್ ದಿನ ಇದ್ದರೆ ಹೇಳ್ಕೊಬೋದು, ಪ್ರತಿ ಶನಿವಾರ ಶನಿವಾರ ಹೇಳ್ಕೊಬೋದು. ರಂಗೋಲಿ ಈ ದಿನ ವಿಶೇಷ ಅಂತ ಹಾಕಿದ್ದೀನಿ, ನೀವು ಶನಿವಾರ ಶನಿವಾರ ಕೂಡ ಹಾಕೋಬೋದು. ಕೂತಿರುವಂಥ ಆಂಜನೇಯ ಸ್ವಾಮಿ ಹೇಗಿದೆ ಅಂತ ಹೇಳ್ರಿ. ಮೊದಲು ಮೊದಲು ಅಷ್ಟಿದೆ ಅನಿಸಲ್ಲ, ಗೊತ್ತಾಗಲ್ಲ, ಪೂರ್ತಿ ಆದಮೇಲೆ ಗೊತ್ತಾಗುತ್ತೆ ನೋಡಿರಿ. ಈ ಥರ ಅರಶಿನ ಕುಂಕುಮವನ್ನು ಏರಿಸ್ಬೇಕು ಮತ್ತು ಅಕ್ಷತೆಯನ್ನು ಹಾಕಿ ಪೂಜೆನ ಮಾಡೋದು ನೋಡಿರಿ.
ನಾನು ಅವನು ಹಾಗೆ ನನ್ನ ನಮ್ಮ ಚೋಟು ಉಗ್ತಾ ಇದ್ದಾನೆ ಅಕ್ಷತೆ ಕಾಳು. ಈ ಒಂದು ಸುಳಾದಿಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ ನೋಡಿರಿ, ಚೆಕ್ ಮಾಡ್ಕೊಳ್ರಿ. ಈ ಒಂದು ರಂಗೋಲಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಾಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ನೋಡಿರಿ, ಈ ಥರ ಬಂದಿದೆ ರಂಗೋಲಿ. ದೇವ್ರ ನಾಮ ಹೇಳ್ಕೋತ ತೆಗೆದ್ರೆ ಇನ್ನೂ ಚಲೋ, ಇಲ್ಲಾಂದ್ರೆ ನೀವು ತೆಗೆದಾದ್ಮೇಲಾದರೂ ಹೇಳ್ಬೋದು. ಸ್ತೋತ್ರ ಮತ್ತು ಏನು ಬಂದ್ರೂ ಸರಿ ಅದನ್ನಾದರೂ ಹೇಳ್ಕೊಬೋದು. ಇದು ನೋಡಿರಿ ಇವತ್ತಿನ ನಮ್ಮ ರಂಗೋಲಿ ಒಂದು ಅಲಂಕಾರ, ರಂಗೋಲಿ ಒಂದು ನಮ್ಮನೆ ರಂಗೋಲಿ ವಿಶೇಷ ಇವತ್ತು. ಈ ರಂಗೋಲಿ ಅಲಂಕಾರ ಮಾಡಿದ್ದೆ. ನೀವು ಯಾವಾಗಾದ್ರೂ ಹಾಕಿದ್ರೆ ಜೈ ಶ್ರೀರಾಮ್ ಅಂತ ಹಾಕ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.